ಓಂ ನಮಃ ಶಿವಾಯ. ವೀಕ್ಷಕರೇ, ಇಲ್ಲಿಂದ ಹನ್ನೆರಡು ದಿನಗಳ ಕಾಲ ಅತಿ ಮುಖ್ಯವಾದ ವಿಷಯವನ್ನು ತಿಳಿಸ್ತೇನೆ. ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ಕುಂಡಲಿಗೆ ಸಂಬಂಧಪಟ್ಟಿದ್ದು. ಏನಪ್ಪಾ ಅಂದ್ರೆ ಹನ್ನೆರಡೂ ದಿನ ವಾಚ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ನಿಮ್ಮ ಒಂದೊಂದು ಮನೆಯನ್ನ ನೋಡಿ, ಹನ್ನೆರಡು ಮನೆ ಇದ್ದಾವೆ ಜ್ಯೋತಿಷ್ಯದಲ್ಲಿ. ಇಪ್ಪತ್ತೇಳು ನಕ್ಷತ್ರ ಇದ್ದಾವೆ, ಒಂಬತ್ತು ಗ್ರಹಗಳಿದ್ದಾವೆ, ಹನ್ನೆರಡು ಮನೆ ಇದ್ದಾವೆ. ಮನೆ ಅಂದ್ರೆ ಹನ್ನೆರಡು ರಾಶಿ. ನೋಡಿ, ಇವೆಲ್ಲವನ್ನು ಹೇಗೆ ನೀವು ನಿಮ್ಮ ಜಾತಕದಲ್ಲಿ ಇಂಪ್ರೂವ್ ಮಾಡ್ಕೋಬಹುದು. ಒಂದೊಂದು ಮನೆಯನ್ನ, ಮೊದಲನೇ ಮನೆಯನ್ನ, ಎರಡನೇ ಮನೆಯನ್ನ, ಮೂರನೇ ಮನೆಯನ್ನ, ಹೀಗೆ ಹನ್ನೆರಡು ಮನೆಯನ್ನ ತಿಳಿಸ್ತೇನೆ. ಅದರಲ್ಲೂ ಕೂಡ ಇವತ್ತು ಮೊದಲನೇ ಮನೆ ಅಂದ್ರೆ ಒಂದನೇ ಮನೆ ಲಗ್ನ ಅಂತ ಕರಿತೇವೆ. ಅದಕ್ಕಿಂತ ಮುಂಚೆ ಒಂದು ವಿಶೇಷ ವಿಷಯ ಅಂತ ತಿಳಿಸ್ಬಿಡ್ತೇನೆ. ಈ Jyotishya JaiHo YouTube channel ವಾಟ್ಸಾಪಿಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ. ನೊಂದವರು, ಬೆಂದವರು, ಮಾಟ ಮಂತ್ರಕ್ಕೆ ಒಳಪಟ್ಟು ನಾಶ ಆಗ್ತಾ ಇರೋರು, ಇನ್ನೇನು ಆರೋಗ್ಯ ಬಹಳ ಹದಗೆಟ್ಟಿರೋರು ಮಾಟ ಮಂತ್ರ ಮಾಡಿ ಅಂಥವ್ರು, ಡಿಪ್ರೆಷನ್ನಿಗೆ ಹೋಗಿರೋರು ಕೂಡ ಫೋನ್ ಮಾಡ್ತಾ ಇದ್ದೀರಾ. ಆ ಸಾಕಷ್ಟು ಜನರನ್ನ ನಾನು ಗುಡಿಗಳಿಗೆ ಕಳಿಸಿದ್ದೇನೆ. ಗುಡಿಗಳಿಗೆ ಹೋಗಿ ಬಂದು ಸ್ವಲ್ಪ ಶಕ್ತಿಯನ್ನು ಪಡ್ಕೊಂಡಿದ್ದೀರಾ, ಒಂದು ರೀತಿ ನಿರಾಳವಾಗಿದ್ದೀರಾ, ನೆಮ್ಮದಿಯನ್ನು ಪಡ್ಕೊಂಡಿದ್ದೀರಾ. ಹಾಗೆಯೇ ನಿಮ್ಮಲ್ಲಿ ಯಾರಿಗಾದ್ರೂ ಅತಿ ತೊಂದರೆ ಇದ್ದರೆ, ಅತಿ ಕಷ್ಟದಲ್ಲಿದ್ದರೆ ನಮ್ಮ ವಾಟ್ಸಾಪ್ ನಂಬರ್ಗೆ ಕರೆ ಮಾಡಿ. ಏನಪ್ಪಾ ಗುರುಗಳು ಮಾಡ್ಬೇಕೋ ಬೇಡವಾ ಅನ್ನೋ ಮುಜುಗರ ಇಟ್ಕೊಳೋದು ಬೇಡ. ನಾವಿರೋದೇ ನಿಮಗಾಗಿ. ನಿಮ್ಮ ಕಷ್ಟವನ್ನ, ನಿಮ್ಮ ಕರ್ಮವನ್ನ ಕಳೆಯಲಿಕ್ಕೆ ಭಗವಂತ ಏನು ದಾರಿ ತೋರಿಸ್ತಾನೆ ಅದನ್ನ ನಾನು ಹೇಳ್ತೇನೆ ಹೊರತು ನನ್ನ ಶಕ್ತಿ ಇದರಲ್ಲಿ ಏನೂ ಇಲ್ಲ. ಭಗವಂತ ತೋರಿಸಿದ ದಾರಿ ಹೇಳ್ತೇನೆ, ನೀವು ಆ ದಾರಿಲಿ ನಡೀರಿ, ಶಕ್ತಿ ಗಳಿಸ್ಕೊಳ್ರಿ, ಗೆಲ್ರಿ. ಇಷ್ಟು ಹೇಳ್ತಾ ಮುಂದಿನ ಮೂಲ ವಿಷಯಕ್ಕೆ ಬರ್ತೇನೆ. ನೋಡಿ, ಒಂದನೇ ಮನೆ ಅಂದ್ರೆ ಲಗ್ನ. ಲಗ್ನ ಅಂದ್ರೆ ಏನಪ್ಪಾ ಅಂದ್ರೆ, ನೀವು ಹುಟ್ಟಿದಾಗ ಆಕಾಶದಲ್ಲಿ ಸೂರ್ಯ ಯಾವ ಆಂಗಲ್, ಯಾವ ಸ್ಥಾನದಲ್ಲಿರ್ತಾನೆ ನೋಡಿಬಿಟ್ಟು ಅದನ್ನ ಲಗ್ನ ಅಂತ ಗುರುತಿಸ್ತೇವೆ. ಹಾಗೆಯೇ ರಾಶಿ ಅಂತ ಗುರುತಿಸೋದು ನೋಡಿ, ಲಗ್ನ ಅಂತ ಗುರುತಿಸೋದು ಸೂರ್ಯ ಇರುವ ಸ್ಥಿತಿಯಿಂದ, ರಾಶಿಯನ್ನು ಗುರುತಿಸೋದು ಚಂದ್ರ ಎಲ್ಲಿದ್ದಾನಪ್ಪ. ನಿಮ್ಮ ರಾಶಿ ಯಾವುದಂದ್ರೆ ಚಂದ್ರ ಯಾವ ರಾಶಿಯಲ್ಲಿರ್ತಾನೆ ನೋಡ್ಬಿಟ್ಟು ಅದನ್ನ ರಾಶಿ ಅಂತ ಹೇಳ್ತೇವೆ. ನಿಮ್ಮ ಲಗ್ನವನ್ನ ಸೂರ್ಯ ಎಲ್ಲಿರ್ತಾನೆ ನೋಡ್ಬಿಟ್ಟು ಲಗ್ನವನ್ನು ಹೇಳ್ತೇವೆ. ನಾನು ಅಂದ್ರೆ ನಾನು ಕಲ್ತಿರೋ ವಿದ್ಯೆಯಲ್ಲಿ ಲಗ್ನದಿಂದಲೇ ನಾನು ನೋಡೋದೆಲ್ಲ. ಹ್ಮ್ ಹಾಗೆ ಲಗ್ನ ಅಂದ್ರೆ ಒಂದನೇ ಮನೆ ಏನ್ ರೆಪ್ರೆಸೆಂಟೇಟ್ ಮಾಡುತ್ತೆ ಅಂದ್ರೆ ಅದು ನಿಮ್ಮನ್ನ ರೆಪ್ರೆಸೆಂಟೇಟ್ ಮಾಡುತ್ತೆ. ಅಂದ್ರೆ ನಿಮಗೆ ಕಾರಕತ್ವ, ನೀವು ಅಂದ್ರೆ ಆ ಲಗ್ನ.
ನೋಡಿ, ಅಕಸ್ಮಾತ್ ಲಗ್ನದಲ್ಲಿ ಗುರು ಇದ್ರೆ ತುಂಬಾ ಒಳ್ಳೆಯವರಾಗ್ತೀರಾ, ವಾಗಿರ್ತೀರಾ, ಸ್ವಲ್ಪ ದಪ್ಪಗೆ ಇರ್ತೀರಾ ಒಮ್ಮೊಮ್ಮೆ. ಹ್ಮ್ ಎರಡನೇದು, ಬುಧ ಇದ್ರೆ ನಕ್ಕೊಂತ ಇರ್ತೀರಾ. ಶುಕ್ರ ಇದ್ರೆ ತುಂಬಾ ಪ್ರೀತಿ ಮಾಡೋ ವ್ಯಕ್ತಿಯಾಗಿರ್ತೀರಾ, ಪ್ರೀತಿ ಇರುತ್ತೆ ನಿಮ್ಮ ಮನಸ್ಸಿನ ತುಂಬಾ. ಚಂದ್ರ ಇದ್ರೆ ಸಮಾಧಾನ ಚಿತ್ತರಾಗಿರ್ತೀರಾ, ಹೀಗೆ ನಕ್ ನಕ್ಕಂತ ಇರ್ತೀರಾ. ಮುಖದಲ್ಲೇ ಗೊತ್ತಾಗ್ಬಿಡುತ್ತೆ ಚಂದ್ರ ಇದ್ರೆ, ಶುಕ್ರ ಇದ್ರೆ, ಎಲ್ಲ ಏನ್ ಶುಭ ಗ್ರಹಗಳಿದ್ರೆ ಆ ನೋಡುತ್ತಲೇ ಗೊತ್ತಾಗುತ್ತೆ. ಅವ್ರು ನೋಡಿದ್ರೆ ನೋಡೋರ್ಗೂ ಕೂಡ ಖುಷಿ ಆಗುತ್ತೆ. ಹಾಗೆಯೇ ಅಕಸ್ಮಾತ್ ಶನಿದೇವರಿದ್ರೆ, ರಾಹು, ಕೇತು, ಹ್ಮ್ ಸೂರ್ಯ ಮತ್ತು ಕುಜ ಇವರಿದ್ರೆ ಏನು ತಪ್ಪಲ್ಲ, ಇವು ಇರ್ಬೋದು. ಸ್ವಲ್ಪ ಹಠ ಇರುತ್ತೆ, ಸ್ಟ್ರಾಂಗ್ ಆಗಿರ್ತೀರಾ ಅಷ್ಟೆ. ಹ್ಮ್ ಅದ್ರ ಮೇಲೆ ಲಗ್ನಾಧಿಪತಿ ಎಲ್ಲಿದ್ದಾನೆ ಎಲ್ಲ ಡಿಪೆಂಡ್ ಆಗುತ್ತೆ, ಅದನ್ನೆಲ್ಲ ಬಿಟ್ಬಿಡೋಣ. ಹ್ಮ್ ಈಗ ನೋಡಿ, ಈ ಲಗ್ನವನ್ನ ಶುದ್ಧಿ ಮಾಡ್ಬೇಕಪ್ಪ, ಇನ್ನೂ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಆಯಾ ಗ್ರಹಗಳಿಗೆ ಏನ್ ಮಾಡ್ಬೇಕು ಅದ್ ನಿಮ್ ಶಾಸ್ತ್ರಿಗಳ ಹತ್ರ ಕೇಳ್ಕೊಂಡ್ ಮಾಡಿ. ಆದ್ರೆ ನೀವು ಆಚರಣೆ ನೀವೇನ್ ಮಾಡ್ಬೇಕು ಅನ್ನೋದಾದ್ರೆ, ಲಗ್ನ ಅಂದ್ರೆ ನೀವು, ನೀವು ಅನ್ನೋದಾದ್ರೆ ನೀವು ತುಂಬಾ ಒಳ್ಳೆಯವರಾಗ್ಬಿಡಿ, ಸಜ್ಜನರಾಗಿ, ಸದ್ಗುಣಿಗಳಾಗಿ, ಸುಸಂಸ್ಕೃತರಾಗಿ, ಯಾರಿಗೆ ಕೆಟ್ಟದ್ದು ಮಾಡ್ಬೇಕಂತ ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಬೇಡಿ, ದ್ರೋಹ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಎಷ್ಟು ಸಜ್ಜನರಾಗ್ತೀರೋ, ಎಷ್ಟು ಸದ್ಗುಣಿಗಳಾಗ್ತೀರೋ ನೋಡಿ, ಒಂದು ಭೃಂಗ, ಒಂದು ಏನು ದುಂಬಿ ಅಂತ ಕರಿತೀವಿ, ಅದು ಒಂದು ಹೂವಿನ ಹತ್ರ ಹೋದ್ರೆ ಜೇನುನೊಣ, ಏನು ಜೇನುನೊಣ ಇದೆ, ಅದು ಹೂವಿನ ಹತ್ರ ಹೋದ್ರೆ ಜೇನನ್ನು ಮಾತ್ರ ತಗೊಂಡ್ಬರುತ್ತೆ ಅಲ್ವಾ? ಹಾಗೆಯೇ ಈ ಸಮಾಜದಲ್ಲಿ ಏನಿದೆ ಅದರಲ್ಲಿ ಒಳ್ಳೇದನ್ನು ಮಾತ್ರ ಸ್ವೀಕರಿಸೋರಾಗಿ, ಒಳ್ಳೇದನ್ನು ಮಾತ್ರ ಅನುಕರಿಸೋರಾಗಿ ಹೀಗೆ ಮಾಡಿಬಿಟ್ರೆ ಅಂದ್ರೆ ನೀವು ಎಷ್ಟು ಒಳ್ಳೆಯವರಾಗ್ತೀರಾ, ಎಷ್ಟು ಸಜ್ಜನರಾಗಿ ಬದುಕ್ತೀರಾ, ಅಷ್ಟು ನಿಮಗೆ ಲಗ್ನ ಇನ್ನು ಹೆಚ್ಚಿಗೆ ಇಂಪ್ರೂವ್ ಆಗ್ತಾ ಹೋಗ್ತದೆ. ನಿಮ್ಮ ಲಗ್ನ ಅಂದ್ರೆ ನಿಮ್ಮ ಒಂದನೇ ಮನೆ. ಯಾವಾಗ ಲಗ್ನ ಇಂಪ್ರೂವ್ ಆಗ್ತದೆ, ನಿಮಗೆ ಘನತೆ, ಗೌರವ, ಕೀರ್ತಿ, ಯಶಸ್ಸು, ಮರ್ಯಾದೆ ಅದೆಲ್ಲಕ್ಕಿಂತ ಹೆಚ್ಚಿಗೆ ನೀವು ನೆಮ್ಮದಿಯಿಂದ ಇರ್ತೀರಾ. ನಿಮ್ಮ ಮನಸ್ಸು ನೋಡಿ, ಲಗ್ನ ಅಂದ್ರೆ ತಲೆ ಕೂಡ ಬರುತ್ತೆ. ನಿಮ್ಮ ತಲೆಯಲ್ಲಿ ಏನು, ನಿಮ್ಮ ಮೆದುಳಿನಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಏನು ಆತಂಕಗಳಿರ್ತಾವೆ, ನಿರಾಳವಾಗಿರ್ತೀರಾ. ಅದಕ್ಕೆ ಏನ್ ಮಾಡ್ಬೇಕು? ಒಳ್ಳೆಯವರಾಗ್ಬೇಕು. ಲಗ್ನ ಚೆನ್ನಾಗ್ ಮಾಡ್ಬೇಕಂದ್ರೆ ಒಳ್ಳೆಯವರಾಗ್ಬೇಕು. ಎರಡನೇ ವಿಷಯ, ಅಲ್ಲಿ ಲಗ್ನದಲ್ಲಿ ಯಾವ ಗ್ರಹ ಇದೆ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ, ಅದ್ರ ಶಾಂತಿಯನ್ನ, ಅಥವಾ ಅದನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಅಥವಾ ಲಗ್ನಾಧಿಪತಿ ಎಲ್ಲಿದ್ದಾನೆ ಅದನ್ನ ನಿಮ್ ಶಾಸ್ತ್ರಿಗಳ ಹತ್ರ ಕೇಳ್ಕೊಂಡು ಅದಕ್ಕೆ ತಕ್ಕನಾದ್ರ ಪರಿಹಾರ ಮಾಡ್ಕೊಳ್ಳಿ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್, ದೇವರು ನೋಡೋದೇನು ಭಗವಂತ, ನೀವು ಏನು ಅಂತ.
ನೀವು ಶಾಂತರಾಗಿದ್ರೆ ನಿಮ್ಮ ಮನಸ್ಸು ಶಾಂತ ಆಗ್ತದೆ. ನೀವು ಒಳ್ಳೆಯವರಾಗಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆ ತುಂಬ್ಕೊಂಡ್ಬಿಟ್ರೆ ನಿಮ್ಮ ಲಗ್ನ ಇಂಪ್ರೂವ್ ಆಗ್ತದೆ, ಶಕ್ತಿಯನ್ನು ಪಡ್ಕೊಳ್ತದೆ, ಬಲವನ್ನು ಪಡ್ಕೊಳ್ತದೆ, ಸತ್ವಯುತವಾಗ್ತದೆ. ಇಷ್ಟು ಮಾಡಕ್ಕೆ ನೀವೇನು ಕಳ್ಕೊಳ್ಬೇಕಾಗಿದ್ದಿಲ್ಲ, ನೀವು ಒಳ್ಳೆಯವರಾಗ್ಬೇಕಷ್ಟೇ. ಲಗ್ನ ಇಂಪ್ರೂವ್ ಆಗ್ತದೆ, ನಿಮ್ಮ ಯಶಸ್ಸು, ಕೀರ್ತಿ, ಘನತೆ, ಗೌರವ, ಮರ್ಯಾದೆ ಎಲ್ಲ ಇಂಪ್ರೂವ್ ಆಗ್ತದೆ. ನೀವು ನೋಡ್ಕೊಳ್ಳಿ ವೀಕ್ಷಕರೇ. ಏನು ಮತ್ತೊಮ್ಮೆ ಹೇಳ್ತೇನೆ, ಯಾರಿಗೆ ಅತಿ ಕಷ್ಟದಲ್ಲಿದ್ದೀರಾ, ಯಾರಿಗೆ ಈಗ ಆರೋಗ್ಯ ಹದಗೆಡ್ತಾ ಇದೆ, ಅದು ಮಾಟಮಂತ್ರದಿಂದ ಆಗಿರ್ಬೋದು ಅಥವಾ ಕರ್ಮಗಳಿಂದ ಆಗಿರ್ಬೋದು, ನೀವು ದಯವಿಟ್ಟು ನಮಗೆ ಕಾಲ್ ಮಾಡಿ. ನಾನು ಮಾಡಿರೋ ರಿಸರ್ಚ್ ಏನಿದೆ, ಭಗವಂತನ ಮಂತ್ರಗಳು ಮತ್ತು ಭಗವಂತನ ದೇವಸ್ಥಾನಗಳ ಒಂದು ದರ್ಶನದಿಂದ, ಮಂತ್ರಗಳ ಧ್ಯಾನದಿಂದ ನೀವು ಗೆದ್ದೇ ತೀರ್ತೀರಾ ಅಂತ ನಂಬಿಕೆ ನನಗಿದೆ. ಯಾಕಂದ್ರೆ ನಂಬಿಕೆ ನನ್ನ ಮೇಲಿಲ್ಲ ನನಗೆ. ನಾನು ಏನು ಗುಡಿಗಳನ್ನು ರಿಸರ್ಚ್ ಮಾಡಿದ್ದೇನೆ, ಆ ದೇವಾಲಯಗಳ ಮೇಲೆ ನಂಬಿಕೆ ಇದೆ, ಆ ಮಂತ್ರಗಳ ಮೇಲೆ ನಂಬಿಕೆ ಇದೆ. ಎಲ್ಲರೂ ಆಚರಿಸಿ ದರ್ಶನ ಭಗವಂತನ ಮಾಡಿ ಶಕ್ತಿಯನ್ನು ಪಡ್ಕೊಳ್ಳಿ. ಈಗ ಏನ್ ಹೇಳಿದೆ, ಒಂದನೇ ಮನೆ ಶುದ್ಧಿ ಮಾಡ್ಲಿಕ್ಕೆ ಒಳ್ಳೆಯವರಾಗ್ಬಿಡಿ, ಒಂದನೇ ಮನೆ ಶುದ್ಧ ಆಗ್ತದೆ, ಇಂಪ್ರೂವ್ ಆಗ್ತದೆ, ಸತ್ವಯುತಗೊಳ್ತದೆ, ಶಕ್ತಿ ಪಡ್ಕೊಳ್ತದೆ. ಶುಭವಾಗಲಿ.